ಪರಿಸರ ನಾಶದಿಂದ ಆಗುತ್ತಿರುವ ಅನಾಹುತಗಳನ್ನು ನಾವೆಲ್ಲರೂ ನೋಡುತ್ತಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಮಾನವನ ಹೆಚ್ಚಿದ ದುರಾಸೆಯೇ ಎಂದು ಗುಡಿಬಂಡೆ ಜೆಎಂಎಫ್ಸಿ ನ್ಯಾಯಾಧೀಶೆ ಸವಿತಾ ರುದ್ರಗೌಡ ಚಿಕ್ಕನಗೌಡರು ಎಚ್ಚರಿಕೆ ನೀಡಿದ್ದಾರೆ. ನಾವು ಪ್ರಕೃತಿಯನ್ನು ಸಂರಕ್ಷಿಸದಿದ್ದರೆ ಇಡೀ ಪ್ರಾಣಿ ಸಂಕುಲವೇ ನಾಶವಾಗುತ್ತದೆ ಎಂದು ಅವರು ಆತಂಕ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಅರಣ್ಯ ಇಲಾಖೆ ಹಾಗೂ ವಿವಿಧ ಸರ್ಕಾರಿ ಇಲಾಖೆಗಳ ಸಹಯೋಗದಲ್ಲಿ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮ ಮತ್ತು ಪರಿಸರ ಸಂರಕ್ಷಣಾ ಜಾಗೃತಿ ಜಾಥೆಗೆ ಚಾಲನೆ ನೀಡಿ ಮಾತನಾಡಿದ ನ್ಯಾಯಾಧೀಶರವರು, ದಿನದಿಂದ ದಿನಕ್ಕೆ ಮಾನವನಿಗೆ ದುರಾಸೆ ಹೆಚ್ಚಾಗುತ್ತಿದೆ. ನಾಗರೀಕರಣದ ಹೆಸರಿನಲ್ಲಿ ಮರಗಳನ್ನು ನಾಶ ಮಾಡುತ್ತಿದ್ದೇವೆ. ಹಿಂದೆ ಮಧ್ಯಾಹ್ನ 12 ಗಂಟೆಯಾದರೂ ಅಷ್ಟೊಂದು ಬಿಸಿಲು ಇರುತ್ತಿರಲಿಲ್ಲ. ಆದರೆ ಈಗ ಬೆಳಗ್ಗೆಯಿಂದಲೇ ತೀವ್ರ ಬಿಸಿಲು ಕಾಣುತ್ತಿದ್ದೇವೆ. ಇದೆಲ್ಲಕ್ಕೂ ಪರಿಸರ ನಾಶವೇ ಕಾರಣ ಎಂದು ವಿವರಿಸಿದರು. ಪರಿಸರ ನಮಗೆ ದೇವರು ಕೊಟ್ಟ ವರ. ಒಂದು ಮರ ಕಡಿದರೆ ಇನ್ನೊಂದು ಕಡೆ ಮರ ನೆಡಬೇಕೆಂಬ ನಿಯಮವಿದೆ. ಆದರೆ ಇದನ್ನು ಯಾರೂ ಪಾಲಿಸುತ್ತಿಲ್ಲ ಎಂದು ಅವರು ವಿಷಾದಿಸಿದರು. ಆದ್ದರಿಂದ ಪ್ರತಿಯೊಬ್ಬರೂ ಪರಿಸರವನ್ನು ಕಾಪಾಡುವ ಕೆಲಸ ಮಾಡಬೇಕು. ಜೊತೆಗೆ ಪ್ಲಾಸ್ಟಿಕ್ ಬಗ್ಗೆ ಅರಿವು ಪಡೆದುಕೊಂಡು ಪ್ಲಾಸ್ಟಿಕ್ ಮುಕ್ತ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಶ್ರಮಿಸಬೇಕು ಎಂದು ನ್ಯಾಯಾಧೀಶರು ಕರೆ ನೀಡಿದರು.
ಈ ದಿನ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಪರಿಸರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಈ ಪರಿಸರ ದಿನಾಚರಣೆಯನ್ನ ಆಚರಿಸುವಂತಹ ಮೂಲ ಉದ್ದೇಶ ಏನಂದ್ರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈಗಿನ ಸಮಯದಲ್ಲಿ ಬಿಸಿಲು ತಾಪಮಾನ ಜಾಸ್ತಿ ಆಗಿದೆ, ಮಳೆ ಕಡಿಮೆ ಆಗ್ತಾ ಇದೆ. ಇದೆಲ್ಲಕ್ಕೂ ಕಾರಣ ಏನಂತಂದ್ರೆ ಈ ನಮ್ಮ ಮನುಷ್ಯರ ಒಂದು ಅತಿ ಆಸೆ. ನಾವು ಪ್ರತಿದಿನ ನೋಡ್ತಾ ಇರೋ ಹಾಗೆ ಮುಂಚೆ ನಾವು ಚಿಕ್ಕವರಿದ್ದಾಗ ದೊಡ್ಡ ದೊಡ್ಡ ಮರ ಇರ್ತಾ ಇತ್ತು. ಈಗ ಅಂತ ಮರಗಳು ಕಾಣೋದು ಕಡಿಮೆ ಆಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ನಾವು ಈ ಒಂದು ಡೆವಲಪ್ಮೆಂಟ್ ಅನ್ನೋ ಇದ್ರಲ್ಲಿ ಬರೀ ಗಿಡಗಳನ್ನ ಕಟ್ ಮಾಡ್ತಾ ಇದ್ದೀವಿ, ಕಟ್ಟಡಗಳನ್ನ ಕಟ್ತಾ ಇದ್ದೀವಿ. ಆದ್ರೆ ನಾವ್ ಯಾವ ಜಾಗದಲ್ಲಿ ಒಂದು ಗಿಡ ಮರಗಳನ್ನ ಕಡಿತಾ ಇದ್ದೀವೋ ಆ ಗಿಡಗಳನ್ನ ಕಟ್ ಮಾಡಿದ ಜಾಗದಿಂದ ಬೇರೆ ಜಾಗದಲ್ಲಿ ಅದೇ ಮರಗಳನ್ನ ನೆಟ್ಟು ಒಂದು ನಾವೇನಂತೀವಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ. ಆ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಬಗ್ಗೆ ನಮ್ಗೆ ಯಾರಿಗೂ ಅದ್ರ ಬಗ್ಗೆ ಅಷ್ಟೊಂದು ಆಸಕ್ತಿ ಅಥವಾ ಅರಿವು ಇಲ್ಲ. ಅದೇ ಕಾರಣದಿಂದಾಗಿ ನಮ್ಮ ದೇಶದಲ್ಲಾಗ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗ್ಲಿ ಪರಿಸರ ದಿನಾಚರಣೆಯನ್ನ ಹಮ್ಮಿಕೋಬೇಕು ಅನ್ನೋದು ಪರಿಗಣನೆಗೆ ತೆಗೆದುಕೊಂಡ್ರು. ಒಂದು ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ನಾವು ಚಿಕ್ಕವರಿದ್ದಾಗ ಒಂದು 12:30 1 ಗಂಟೆ ಮಧ್ಯಾಹ್ನ ಸಮಯದಲ್ಲಿ ಏನ್ ಬಿಸಿಲು ಇರ್ತಾ ಇತ್ತು, ಆ ಬಿಸಿಲು ಈಗ ನಾವು 10 ಗಂಟೆಗೆ ನೋಡ್ತಾ ಇದ್ವಿ. ಯಾಕಂದ್ರೆ ನಾವು ಶಾಲೆಗೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ 10 ಗಂಟೆಗೆ ಅಂದ್ರೆ ಈಗ 6-7 ಗಂಟೆ ಬೆಳಿಗ್ಗೆ ವಾತಾವರಣ ಏನಿರುತ್ತೋ ಆ ತರ ವಾತಾವರಣ ಇರ್ತಾ ಇತ್ತು. ಆದ್ರೆ ಈಗ 10 ಗಂಟೆಗೆ ಅಷ್ಟೊಂದು ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದಕ್ಕೆಲ್ಲ ಕಾರಣ ಏನು ಅಂದ್ರೆ ನಮ್ಮ ನಿರ್ಲಕ್ಷ್ಯ.
ಈ ಒಂದು ಪರಿಸರ ಅನ್ನೋದು ಏನಿದೆ, ಇದು ನಮ್ಗೆ ದೇವ್ರು ಕೊಟ್ಟಂತ ಒಂದು ವರ. ಹಾಗೂ ನಮ್ಮ ಮುಂದಿನ ಒಂದು ಪೀಳಿಗೆ ಏನಿದೆ, ಅವ್ರು ನಮಗೆ ಕೊಟ್ಟಿರುವಂತ ಒಂದು ಸಾಲ. ಆ ಸಾಲವನ್ನ ನಾವು ಅವ್ರಿಗೆ ಮರು ತೀರಿಸ್ಬೇಕಂತಂದ್ರೆ ನಾವು ಈ ಗಿಡ ಮರಗಳನ್ನ ಉಳಿಸ್ಕೋಬೇಕು. ಯಾವ್ದೋ ಒಂದು ಸ್ಥಳದಲ್ಲಿ ಏನೋ ಒಂದು ಕಟ್ಟಡ ಕಟ್ಲಿಕ್ಕೋಸ್ಕರ ಯಾವ್ದೋ ಒಂದು ಗಿಡ ಮರಗಳನ್ನ ಕಡಿದ್ರೆ, ಅಲ್ಲಿ ಎಷ್ಟು ಗಿಡ ಮರಗಳನ್ನ ಕಡ್ದಿರ್ತೀವಿ ಅಷ್ಟೇ ಗಿಡ ಮರಗಳನ್ನ ನಾವು ಬೇರೆ ಕಡೆ ರೀಪ್ಲೇಸ್ ಮಾಡಿ ನೆಡೋದಕ್ಕೋಸ್ಕರ ಒಂದು ಪ್ರೊವಿಷನ್ ಇದೆ. ಪ್ಲಾಸ್ಟಿಕ್ ಅನ್ನೋದು ಏನಿದೆ ಅದು ಕೊಳೆಯುವಂತ ವಸ್ತು ಅಲ್ಲ. ಅದು ಒಂದು ಸಾರಿ ಪ್ಲಾಸ್ಟಿಕ್ ಪ್ರೊಡ್ಯೂಸ್ ಆಯ್ತು ಅಂತಂದ್ರೆ ಅದು ಅದೇ ರೀತಿ ಉಳ್ಕೊಂಡು ಹೋಗುತ್ತೆ. ಹಾಗೂ ಯಾವ್ದೋ ಒಂದು ಮಣ್ಣಿನಲ್ಲಿ ಸೇರ್ಕೊಂಡ್ರೆ ಅಥವಾ ಯಾವ್ದೋ ಒಂದು ಪ್ರಾಣಿಗಳು ನಮ್ಗೆ ಗೊತ್ತಿರೋ ಹಾಗೆ ಹೊರಗಡೆ ಇಲ್ಲೇ ಏನೋ ಒಂದು ಕಸ ಬಿದ್ದಿರುತ್ತೆ, ಅದನ್ನ ತಿನ್ನಕ್ ಹೋಗ್ತವೆ. ನಾವೇನ್ ಮಾಡ್ತೀವಿ, ಮನೇಲಿರೋ ಕಸನ ಪ್ಲಾಸ್ಟಿಕ್ ನಲ್ಲಿ ಹಾಕಿ ಹಾಗೆ ಚೆಲ್ಬಿಡ್ತೀವಿ. ಅದ್ರಲ್ಲಿ ಏನೋ ಒಂದು ಸೊಪ್ಪು ಕಾಣಿಸ್ತು, ಒಂದ್ ತರಕಾರಿ ಕಾಣಿಸ್ತು ಅಂತ ದನಕರುಗಳು ತಿನ್ನಕ್ ಹೋಗ್ತವೆ. ಅದ್ರ ಜೊತೆ ಪ್ಲಾಸ್ಟಿಕ್ ಕೂಡ ತಿನ್ಬಿಡುತ್ತವೆ. ಅದು ಅವುಗಳ ಆರೋಗ್ಯಕ್ಕೆ ಹಾನಿಕಾರಕ. ಅಷ್ಟೇ ನಮ್ಮ ಆರೋಗ್ಯಕ್ಕೂ ಆ ಪ್ಲಾಸ್ಟಿಕ್ ಅನ್ನೋದು ಗಿಡ ಮರಗಳ ಬೆಳೆಯಕ್ಕೆ ಹಾನಿಕಾರಕ. ಆ ಕಾರಣದಿಂದಾಗಿ ಪ್ಲಾಸ್ಟಿಕ್ ಮುಕ್ತ ಒಂದು ಸಮಾಜವನ್ನ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಪರಿಸರ ದಿನಾಚರಣೆಯನ್ನ ಥೀಮ್ ಅನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ ಪ್ಲಾಸ್ಟಿಕ್ ಮುಕ್ತ ಪರಿಸರ ಮಾಡ್ಬೇಕು ಅಂತ. ಈ ನಿಟ್ಟಿನಲ್ಲಿ ನೀವೆಲ್ಲ ಏನ್ ಮಾಡ್ಬೋದು ಅಂತಂದ್ರೆ, ನೀವಾಗ್ಲಿ ನಿಮ್ ತಂದೆ ತಾಯಿ ಆಗ್ಲಿ ಯಾರಾದ್ರೂ ಹೊರಗಡೆ ಒಂದ್ ಸಾಮಾನ್ ತರಕ್ ಹೋಗ್ತಾ ಇದ್ರಿ ಅಂತಂದ್ರೆ ಪ್ಲಾಸ್ಟಿಕ್ ತಗೊಂಡ್ ಹೋಗೋ ಬದ್ಲಿ ಜೂಟ್ ಬ್ಯಾಗ್ಸ್ ನ ಮನೇಲಿ ಇಟ್ಕೊಳ್ಳಿ, ಬಟ್ಟೆ ಬ್ಯಾಗ್ಸ್ ಇಟ್ಕೊಳ್ಳಿ. ಹೊರಗಡೆ ಹೋಗುವಾಗ ವೆಹಿಕಲ್ ಮೇಲೆ ಹೋಗುವಾಗ ಬ್ಯಾಗ್ಸ್ ತಗೊಂಡ್ ಹೋಗಿ. ಅದ್ರ ಬದಲು ಏನ್ ಮಾಡ್ತೀವಿ ನಾವು ಜನರಲಿ ಏನು ತಗೊಂಡ್ ಹೋಗಲ್ಲ, ಅಂಗಡಿಯಲ್ಲಿ ಪ್ಲಾಸ್ಟಿಕ್ ಬ್ಯಾಗ್ಸ್ ತಗೊಂಡ್ ಬಂದ್ಬಿಡ್ತೀವಿ. ಅದನ್ನ ಆ ರೀತಿಯಲ್ಲಿ ನಾವು ಕೆಳಮಟ್ಟದಿಂದ ಪ್ಲಾಸ್ಟಿಕ್ ಮುಕ್ತ ಒಂದು ಪರಿಸರವನ್ನ ಮಾಡ್ಲಿಕ್ಕೆ ಒಂದು ಕೈ ಜೋಡಿಸ್ಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಗುಡಿಬಂಡೆ ತಾಲೂಕಿನ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳು ಸೇರಿದಂತೆ ಹಲವು ಕಡೆ ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆ ಮತ್ತು ಪ್ಲಾಸ್ಟಿಕ್ ನಿಷೇಧದ ಕುರಿತು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಿಗ್ಬತ್ತುಲ್ಲಾ, ವಕೀಲರ ಸಂಘದ ಅಧ್ಯಕ್ಷ ಟಿಸಿ ಅಶ್ವಥ್ ರೆಡ್ಡಿ, ಬಿಇಒ ಕೃಷ್ಣಕುಮಾರಿ, ವಲಯ ಅರಣ್ಯಾಧಿಕಾರಿ ಚಂದ್ರಶೇಖರ್, ವಕೀಲರಾದ ಪಿ ಶಿವಪ್ಪ, ಶಿವಾನಂದ ರೆಡ್ಡಿ, ನಾರಾಯಣಸ್ವಾಮಿ, ನಂದೀಶ್ವರ ರೆಡ್ಡಿ, ಬಾಬಾಜಾನ್, ಶ್ರವಣಿ, ನರೇಂದ್ರ, ಅಭಿಷೇಕ್, ಶಿಕ್ಷಣ ಇಲಾಖೆಯ ಮುರಳಿ, ರಘು ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.